ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ತರಕಾರಿಯಿಂದ ಒಂದು ಸಾಂಬಾರು ಮಾಡಿ ತೋರಿಸ್ತೀನಿ ನೋಡಿ. ತರಕಾರಿ ಸಾಂಬಾರು ಮಾಡೋಕ್ಕೆ ಏನು ಬೇಕಂತ ತೋರಿಸ್ತೀನಿ. ಇವಾಗ ಸ್ವಲ್ಪ ತೊಗರಿಬೇಳೆ, ಹೆಸ್ರು ಕಾಳು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತೊಗರಿಬೇಳೆಯಿಂದನೂ ಮಾಡ್ಕೋಬೋದು. ನಾನು ಟೇಸ್ಟ್ ಆಗುತ್ತಂತ ನಾನು ಎರಡು ಥರ ಬೇಳೆನೂ ಮಿಕ್ಸ್ ಮಾಡಿದ್ದೀನಿ. ಎರಡು ಥರ ಬೇಳೆ, ಮೂಲಂಗಿ, ಕ್ಯಾರೆಟು, ಬದನೆಕಾಯಿ, ಆಲೂಗಡ್ಡೆ, ನವ್ಕೋಲು, ಬೀನ್ಸು, ಟೊಮಟ. ಇದನ್ನು ಬೇಯಿಸ್ಕೊಂಬರೋದು ನಾನು ಕುಕ್ಕರ್ಗೆ ಹಾಕಿ ತೋರಿಸ್ತೀನಿ ನೋಡಿ. ಒಂದು ಕುಕ್ಕರ್ ಇಟ್ಕೋಬೇಕು. ಎರಡು ವಿಸಿಲ್ ಹಾಕಿಸಿದ್ರೆ ಸಾಕು. ಇವೆಲ್ಲ ಹಾಕ್ಬಿಟ್ಟು ಬೀನ್ಸು, ನವ್ಕೋಲು, ಆಲೂಗಡ್ಡೆ, ಸ್ವಲ್ಪ ಬಿಸಿ ನೀರು ಕಾಯ್ಸೋಕೆ ಇಟ್ಕೋಬೇಕು. ಇನ್ನೊಂದು ಗ್ಯಾಸಲ್ಲಿ ಇಟ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡ್ಬಿಟ್ಟು ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಹಾಕೋಬೇಕು. ನಾನಿವಾಗ ಬಿಸಿನೀರು ಒಂದು ಕಡೆ ಗ್ಯಾಸಿಗೆ ಕಾಯಿಸಿದ್ದೀನಿ. ನಿಮಗೆ ಟೈಮ್ ಇದ್ದರೆ ತಣ್ಣೀರು ಹಾಕೋಬೋದು. ಟೈಮ್ ಇಲ್ದವರು, ಕೆಲ್ಸಕ್ಕೆ ಹೋಗೋರೆಲ್ಲ ತರಕಾರಿ ಹೆಚ್ಚೋದ್ರಾಗ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಬೇಗನೂ ಬೇಯ್ತೈತಿ. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೀವು ಈ ಥರ ಮಿಕ್ಸ್ ಮಾಡಿ ಒಂದೆರಡು ವಿಸಿಲ್ ಹೊಡೆಸಿದ್ರೆ ಸಾಕು, ಸಾಂಬಾರು ಸೂಪರಾಗಿ ಆಗುತ್ತೆ. ಅಷ್ಟೊತ್ತಿಗೆ ನಾನು ಕುಕ್ಕರ್ ಸೀಟಿ ಆಗೋದ್ರಾಗೆ ನಾನು ಟೊಮೊಟೊ ಅದಕ್ಕೆ ಒಗ್ಗರಣೆಗೆ ಹಾಕೋದು ಏನು ಬೇಕಂತ ನಾನು ರೆಡಿ ಮಾಡ್ಕೊತೀನಿ. ಇವಾಗ ಇದನ್ನು ಕುಕ್ಕರ್ ಮುಚ್ಚಿ ಒಂದೆರಡು ಸೀಟಿ ಬರಲಿ ನೋಡಿ. ಎರಡು ವಿಸಿಲು ಆಗಿ ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅದು ಆರೋದ್ರಾಗೆ ನಾವು ಒಂದು ಒಗ್ಗರಣೆ ಹಾಕೊಳ್ಳೋಣ ತರಕಾರಿ ಸಾಂಬಾರಿಗೆ. ಒಂದು ಲಿಂಬೆ ಹಣ್ಣು ಗಾತ್ರಷ್ಟು ನಾನು ಹುಣಸೆಹಣ್ಣು ನೆನೆಹಾಕೊಂಡಿದ್ದೀನಿ. ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೀನಿ. ಒಂದೆರಡು ಟೊಮೊಟೊ, ಕೊತ್ತಂಬರಿ, ಕರಿಬೇವು. ಇದು ಹೇಗೆ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ. ಟೊಮೊಟೊ ತರಕಾರಿಯಲ್ಲಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ಎಣ್ಣೆಲಿ ಫ್ರೈ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಹಾಕೋದು ತೋರಿಸ್ತೀನಿ ನೋಡಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಒಂದು ಅರ್ಧ ಈರುಳ್ಳಿ, ಒಂದು 2-3 ಎಸಳಷ್ಟು ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ಆ ತರಕಾರಿ ವಿಸಿಲ್ ಆರೋದ್ರಾಗೆ ನಾವು ಒಗ್ಗರಣೆ ಹಾಕ್ಕೋಬೇಕು. ಅಂದರೆ ಅರ್ಜೆಂಟಿಗೆ ಮಾಡೋಕ್ಕೆ ನಮಗೆ ಟೈಮ್ ಸೇವ್ ಆಗುತ್ತೆ. ಅದಕ್ಕೆ ನಾನು ಇವಾಗ ಅದು ಆರೋದ್ರಾಗೆ ನಾನು ಒಗ್ಗರಣೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾನು ಟೊಮೊಟೊ ಹಾಕ್ತೀನಿ. ಒಂದೆರಡು ಟೊಮೊಟೊ. ಈ ಟೊಮೊಟೊ ಸ್ವಲ್ಪ ಮೆತ್ತಗಾಗಲಿ, ಚೆನ್ನಾಗಿರುತ್ತೆ. ನಾವಿವಾಗ ಒಂದು ಮುಚ್ಚಳ ಮುಚ್ಚೋಣ, ಟೊಮೊಟೊ ಮೆತ್ತಗಾಗತ್ತೆ. ಹಣ್ಣು ಮೆತ್ತಗಾಗಿದೆ. ನಾನು ಸ್ವಲ್ಪ ಹುಣಸೆಹಣ್ಣು ಕಲಸಿಟ್ಕೊಂಡಿದ್ದೆ, ನಾನು ಹುಣಸೆಹಣ್ಣು ಹಾಕೊತಾ ಇದ್ದೀನಿ.
ಹುಣಸೆಹಣ್ಣು ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣು ಹಾಕೊಳ್ಳಿ. ನಿಮ್ಗೆ ಯಾರಿಗೆ ಇಷ್ಟ ಇಲ್ಲ ನೀವು ಸ್ಕಿಪ್ ಮಾಡ್ಬೋದು. ನಿಮಗೆ ಹುಣಸೆಹಣ್ಣು ತಿನ್ನೋಕೆ ಯಾರಿಗೆ ಇಷ್ಟ ಇಲ್ಲ ನೀವು ಸ್ಕಿಪ್ ಮಾಡ್ಕೋಬೋದು. ಇನ್ನೊಂದು ಟೊಮೊಟೊ ಜಾಸ್ತಿ ಹಾಕೋಬೋದು. ಇವಾಗ ನಾನು ಹುಣಸೆಹಣ್ಣು ಹಾಕಿ ತೋರಿಸ್ತಿದ್ದೀನಿ ನಿಮಗೆ. ಇವಾಗ ಇದಕ್ಕೆ 1 ಸ್ಪೂನು ಧನಿಯಾ ಪುಡಿ. ನೋಡಿ, ಇಷ್ಟು ಸಾಂಬಾರು ಸೌಟ್ ಇರುತ್ತಲ್ವ, ಇದರಲ್ಲೇ ಒಂದು ಸಾಂಬಾರು ಪುಡಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲ್ಲೇ ಫ್ರೈ ಆದರೆ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದೀಲಿ. ಇದು ಕುದಿದ್ರಾಗೆ ನಾನು ಕುಕ್ಕರ್ ಆರಿದೆ ಅಂತ ನೋಡ್ಕೊಂಬರ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ಖಾರ ಕುದ್ರೇ ಎಣ್ಣೆಯಲ್ಲಿ ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದಿ ಬರಲಿ. ನೋಡಿ, ತರಕಾರಿ ಹೇಗೆ ಬೆಂದಿದೆ ಅಂತ ನೋಡ್ಕೊಳ್ಳಿ ನೀವೇ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಅದರಲ್ಲೇ ಬೇಯ್ದು ಎಲ್ಲ ರಸ ಬಿಟ್ಟಿರುತ್ತಲ್ವ, ಸೂಪರಾಗಿರುತ್ತೆ. ಇದು ಸಿಂಪಲ್, ಅರ್ಜೆಂಟು, ಬೇಗನೆ ಬಿಸಿನೀರು ಹಾಕ್ಬಿಟ್ರೆ ಚೆನ್ನಾಗಿ ಬೆಂದು ಹೋಗ್ಬಿಡುತ್ತೆ. ಎರಡೇ ಎರಡು ನಿಮಿಷದಲ್ಲಿ ಸೀಟಿ ಕೂಗುತ್ತೆ. ಅವಾಗ ನೀವು ಕೆಲ್ಸಕ್ಕೆ ಹೋಗೋರು ಬೇಗ ಮಾಡಬೇಕಪ್ಪ, ಎಲ್ಲರೂ ಹೋಗೋದಿದ್ರೆ ಅರ್ಜೆಂಟಾಗಿ ಸಾಂಬಾರು ಮಾಡಿ ಇಟ್ಟು ಹೋಗ್ಬೋದು. ಈಗ ನೋಡಿ, ಇದು ಕುದೀತಾ ಇದೆ. ನೋಡಿ ಹೇಗೆ ಕುದೀತಾ ಇದೆ ಅಂತ. ಚೆನ್ನಾಗಿ ಕುದ್ದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ತರಕಾರಿ ಬೆಂದಿದ್ದು ನಾನು ತೋರಿಸಿದ್ನಲ್ವ, ಇದರಲ್ಲಿ ನಾನು ಇವಾಗ ಹಾಕಿ ತೋರಿಸ್ತೇನೆ. ನೋಡಿ, ಇವಾಗ ಬೆಂದಿರೋದೆಲ್ಲ ತರಕಾರಿ ನಾನು ಇದರಲ್ಲಿ ಸುರಿತಾ ಇದ್ದೀನಿ. ನಿಮಗೆ ತುಂಬ ಗಟ್ಟಿ ಬೇಕಂದ್ರೆ ನೀವು ಗಟ್ಟಿ ಮಾಡ್ಕೋಬೋದು. ಸ್ವಲ್ಪ ನಾನು ನೀರು ಹಾಕ್ಕೊತಾ ಇದ್ದೀನಿ ಇನ್ನೊಂದು ಸ್ವಲ್ಪ. ನಿಮ್ಗೆ ಯಾವ ಥರ ಬೇಕು, ಚಪಾತಿಗೆ, ರೋಟಿಗೆ, ಮುದ್ದೆಗೆ, ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ಉಪ್ಪು ಖಾರ ನೋಡಿಬಿಟ್ಟು ನೀವು ಇದಕ್ಕೆ ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ನಮಗೆ ಎಷ್ಟು ನೀರು ಸಾಕು ಅಂತ ನಾನು ಮಾಡಿದ್ದೀನಿ. ಇದು ಸ್ವಲ್ಪ ಕುದಿ ಬರಲಿ, ಒಂದೆರಡು ಕುದಿ ಬಂದರೆ ಸಾಕು. ಯಾಕಂದ್ರೆ ತರಕಾರಿ ಎಲ್ಲ ಬೆಂದಿರುತ್ತಲ್ವ, ಅದಕ್ಕೆ. ಇವಾಗ ಕುದಿ ಬರಲಿ, ಸ್ವಲ್ಪ ಮುಚ್ಚಳ ಮುಚ್ಚೋಣ. ನೋಡಿ ಹೇಗೆ ಕುದೀತಾ ಐತಂತ, ಎಷ್ಟು ಚೆನ್ನಾಗಿ ಕುದ್ದಿದೆ. ತುಂಬ ಟೇಸ್ಟು ಆಗುತ್ತೆ ಇದು. ಕಾಯಿ ಇಲ್ಲ, ಏನೂ ಇಲ್ಲ. ಕಾಯಿ ತಿನ್ಲಾರ್ದವ್ರಿಗಂತ್ರ ತುಂಬ ಒಳ್ಳೆಯದು, ತುಂಬ ಹೆಲ್ತ್ಗೆ ಒಳ್ಳೆಯದು ತರಕಾರಿ ತಿನ್ನೋದ್ರಿಂದ. ಬೇಸಿಗೆ ಕಾಲ ಇರೋದ್ರಿಂದ ಜಾಸ್ತಿ ತರಕಾರಿ ಯೂಸ್ ಮಾಡಿ. ಇವಾಗ ನಾನು ಸ್ವಲ್ಪ ಉಪ್ಪು ಕಡಿಮೆ ಅನಿಸಿದೆ, ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಕುದಿಯುವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಹೇಗಾಗಿದೆ ಅಂತ. ತುಂಬ ಸುಲಭ, ತುಂಬ ಈಜಿ. ತರಕಾರಿ ಕಟ್ ಮಾಡ್ಕೊಂಡು ಒಂದು ಬೇಳೆ ಜೊತೆಗೆ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಸೂಪರಾಗಿರುತ್ತೆ. ನೀವು ಈ ಥರ ತರಕಾರಿ ಸಾಂಬಾರು ಮಾಡ್ಕೊಂಡು ತಿನ್ನಿ, ಕಾಯಿಗೆ ರುಬ್ಬ ಹಾಕಂಗಿಲ್ಲ.
ಇವಾಗ ಇದು 2 ಕುದಿ ಬಂದಿದೆ, ರೆಡಿಯಾಗಿದೆ. ನಾನು ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ತೇನೆ. ನೋಡಿ, ತರಕಾರಿ ಸಾಂಬಾರು ರೆಡಿಯಾಗಿದೆ. ಈ ತರಕಾರಿ ಸಾಂಬಾರು ನೀವು ಅರ್ಜೆಂಟಿಗೆ ಕೆಲ್ಸಕ್ಕೆ ಹೋಗೋರು, ಆಮೇಲೆ ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಒಂದು 10 ನಿಮಿಷದಲ್ಲೇ ಬಿಸಿ ನೀರು ಕಾಯ್ಸೋಕೆ ಇಟ್ಬಿಟ್ಟು ಬೇಗ ಬೇಗ ತರಕಾರಿ ಹೆಚ್ಕೊಂಡ್ಬಿಟ್ಟು ಬೇಳೆ ಬೇಯಿಸ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಂಡ್ರೆ ಮುಗೀತು. ಈ ತರಕಾರಿ ಸಾಂಬಾರು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.